Army G D question paper general knowledge questions Agniveer Army. ಒಂದನೇ ಪ್ರಶ್ನೆ, Which is the highest peak in the world? ವಿಶ್ವದ ಅತಿ ಎತ್ತರವಾದ ಶಿಖರ ಯಾವುದು? ಒಂದನೇ ಆಪ್ಷನ್ ಕಾಂಚನಜುಂಗ, ಎರಡನೇ ಆಪ್ಷನ್ ಮೌಂಟ್ ಎವರೆಸ್ಟ್, ಮೂರನೇ ಆಪ್ಷನ್ ಗಾಡ್ವಿನ್ ಆಸ್ಟಿನ್, ನಾಲ್ಕನೇ ಆಪ್ಷನ್ ನನ್ ಆಫ್ this. ಸರಿ ಉತ್ತರ ಎರಡು, ಮೌಂಟ್ ಎವರೆಸ್ಟ್. ಎರಡನೆಯ ಪ್ರಶ್ನೆ, Who appoints Attorney General of India? ಭಾರತದ ಅಟಾರ್ನಿ ಜನರಲ್ ಅನ್ನು ಯಾರು ನೇಮಕ ಮಾಡುತ್ತಾರೆ? ಒಂದನೇ ಆಪ್ಷನ್ ಗವರ್ನರ್, ಎರಡನೇ option Chief Justice of Supreme Court, ಮೂರನೇ ಆಪ್ಷನ್ ಪ್ರೈಮ್ ಮಿನಿಸ್ಟರ್, ನಾಲ್ಕನೇ ಆಪ್ಷನ್ ಪ್ರೆಸಿಡೆಂಟ್. ಸರಿ ಉತ್ತರ ನಾಲ್ಕು, ಪ್ರೆಸಿಡೆಂಟ್. ಮೂರನೆಯ ಪ್ರಶ್ನೆ, Famous Kamakhya Devi temple is located in which state? ಪ್ರಸಿದ್ಧ ಕಾಮಾಖ್ಯ ದೇವಿ ದೇವಾಲಯವು ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಅಸ್ಸಾಂ, ಎರಡನೇ ಆಪ್ಷನ್ ಮಧ್ಯಪ್ರದೇಶ್, ಮೂರನೇ ಆಪ್ಷನ್ ಹಿಮಾಚಲ್ ಪ್ರದೇಶ್, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ ಒಂದು, ಅಸ್ಸಾಂ. ನಾಲ್ಕನೇ ಪ್ರಶ್ನೆ, The first emperor of France was dash. France ಮೊದಲ ಚಕ್ರವರ್ತಿ ಡ್ಯಾಶ್. ಒಂದನೇ ಆಪ್ಷನ್ ನೆಪೋಲಿಯನ್, ಎರಡನೇ ಆಪ್ಷನ್ ಮೆಟಲ್, ಮೂರನೇ ಆಪ್ಷನ್ ಲೂಯಿಸ್, ನಾಲ್ಕನೇ ಆಪ್ಷನ್ ಚಾರ್ಲೆಮೆಗ್ನೆ. ಸರಿ ಉತ್ತರ ಎರಡು, ಮೆಟಲ್. ಐದನೇ ಪ್ರಶ್ನೆ, Which of the following is the primary fuel? ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ಇಂಧನವಾಗಿದೆ? ಒಂದನೇ ಆಪ್ಷನ್ ಚಾರ್ಕೋಲ್, ಎರಡನೇ ಆಪ್ಷನ್ ಕೋಲ್, ಮೂರನೇ ಆಪ್ಷನ್ ನನ್ ಆಫ್ this, ನಾಲ್ಕನೇ ಆಪ್ಷನ್ ಪೆಟ್ರೋಲಿಯಂ. ಸರಿ ಉತ್ತರ ಎರಡು, ಕೋಲ್. ಆರನೆಯ ಪ್ರಶ್ನೆ, Which of the following is not a correct? ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿಲ್ಲ? ಒಂದನೇ ಆಪ್ಷನ್ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಸ್ಸಾಂ, ಎರಡನೇ ಆಪ್ಷನ್ ಜಿಮ್ ಕಾರ್ಬೆಟ್ ಉತ್ತರಾಖಂಡ್, ಮೂರನೇ ಆಪ್ಷನ್ ತೆಹರಿ ಡ್ಯಾಮ್ ಉತ್ತರಾಖಂಡ್, ನಾಲ್ಕನೇ ಆಪ್ಷನ್ ಹಿರಾಕುಡ್ ಮಧ್ಯಪ್ರದೇಶ್. ಸರಿ ಉತ್ತರ ನಾಲ್ಕು, ಹಿರಾಕುಡ್ ಮಧ್ಯಪ್ರದೇಶ್. ನಾಲ್ಕನೇ ಆಪ್ಷನ್ ಸರಿಯಾಗಿಲ್ಲ. ಏಳನೆಯ ಪ್ರಶ್ನೆ, Which is the holy book of Sikhs? ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಒಂದನೇ ಆಪ್ಷನ್ ರಾಮಾಯಣ, ಎರಡನೇ ಆಪ್ಷನ್ ಗುರು ಗ್ರಂಥ ಸಾಹೇಬ್, ಮೂರನೇ ಆಪ್ಷನ್ ಮಹಾಭಾರತ್, ನಾಲ್ಕನೇ ಆಪ್ಷನ್ the Bible. ಸರಿ ಉತ್ತರ ಎರಡು, ಗುರು ಗ್ರಂಥ ಸಾಹೇಬ್. ಎಂಟನೆಯ ಪ್ರಶ್ನೆ, The largest island in the world dash. ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? ಒಂದನೇ ಆಪ್ಷನ್ ಜಾವಾ, ಎರಡನೇ ಆಪ್ಷನ್ ಗ್ರೀನ್ಲ್ಯಾಂಡ್, ಮೂರನೇ ಆಪ್ಷನ್ ಕ್ಯೂಬಾ, ನಾಲ್ಕನೇ ಆಪ್ಷನ್ ಮಡಗಾಸ್ಕರ್. ಸರಿ ಉತ್ತರ ಎರಡು, ಗ್ರೀನ್ಲ್ಯಾಂಡ್.
ಒಂಬತ್ತನೇ ಪ್ರಶ್ನೆ, Upper house of the Indian Parliament is known as the dash. ಭಾರತೀಯ ಸಂಸತ್ತಿನ ಮೇಲ್ಮನೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದನೇ ಆಪ್ಷನ್ ಲೋಕಸಭಾ, ಎರಡನೇ ಆಪ್ಷನ್ ವಿಧಾನ ಪರಿಷತ್ತು, ಮೂರನೇ ಆಪ್ಷನ್ ರಾಜ್ಯಸಭಾ, ನಾಲ್ಕನೇ ಆಪ್ಷನ್ ವಿಧಾನಸಭಾ. ಸರಿ ಉತ್ತರ ಮೂರು, ರಾಜ್ಯಸಭಾ. ಹತ್ತನೆಯ ಪ್ರಶ್ನೆ, Who wrote Ramayana ಗ್ರಂಥ? ರಾಮಾಯಣ ಗ್ರಂಥವನ್ನು ಬರೆದವರು ಯಾರು? ಒಂದನೇ ಆಪ್ಷನ್ ಸೂರ್ದಾಸ್, ಎರಡನೇ ಆಪ್ಷನ್ ಕಾಳಿದಾಸ್, ಮೂರನೇ ಆಪ್ಷನ್ ವೇದವ್ಯಾಸ್, ನಾಲ್ಕನೇ ಆಪ್ಷನ್ ವಾಲ್ಮೀಕಿ. ಸರಿ ಉತ್ತರ ನಾಲ್ಕು, ವಾಲ್ಮೀಕಿ. ಹನ್ನೊಂದನೇ ಪ್ರಶ್ನೆ, Who among the following is also known as the Iron Man of India? ಕೆಳಗಿನವರಲ್ಲಿ ಯಾರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಸುಭಾಷ್ ಚಂದ್ರ ಬೋಸ್, ಎರಡನೇ ಆಪ್ಷನ್ ಸರ್ದಾರ್ ವಲ್ಲಭಾಯಿ ಪಟೇಲ್, ಮೂರನೇ ಆಪ್ಷನ್ ರವೀಂದ್ರನಾಥ್ ಠಾಗೋರ್, ನಾಲ್ಕನೇ ಆಪ್ಷನ್ ಮಹಾತ್ಮ ಗಾಂಧಿ. ಸರಿ ಉತ್ತರ ಎರಡು, ಸರ್ದಾರ್ ವಲ್ಲಭಾಯಿ ಪಟೇಲ್. ಹನ್ನೆರಡನೇ ಪ್ರಶ್ನೆ, Joint stream Ganga and Brahmaputra is known as dash. Ganga ಮತ್ತು ಬ್ರಹ್ಮಪುತ್ರ ಜಂಟಿ ಸ್ಟ್ರೀಮ್ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದನೇ ಆಪ್ಷನ್ ಶಾಂಪೂ, ಎರಡನೇ ಆಪ್ಷನ್ ಮೇಘನಾ, ಮೂರನೇ ಆಪ್ಷನ್ ಜಮುನಾ, ನಾಲ್ಕನೇ ಆಪ್ಷನ್ ಪದ್ಮಾ. ಸರಿ ಉತ್ತರ ಎರಡು, ಮೇಘನಾ. ಹದಿಮೂರನೇ ಪ್ರಶ್ನೆ, In which continent is the Atacama Desert located? ಅಟಕಾಮ್ ಮರುಭೂಮಿ ಯಾವ ಖಂಡದಲ್ಲಿದೆ? ಒಂದನೇ ಆಪ್ಷನ್ ಏಷ್ಯಾ, ಎರಡನೇ ಆಪ್ಷನ್ ಯುರೋಪ್, ಮೂರನೇ ಆಪ್ಷನ್ ಆಫ್ರಿಕಾ, ನಾಲ್ಕನೇ ಆಪ್ಷನ್ ಸೌತ್ ಆಫ್ರಿಕಾ. ಸರಿ ಉತ್ತರ ಮೂರು, ಆಫ್ರಿಕಾ. ಹದಿನಾಲ್ಕನೇ ಪ್ರಶ್ನೆ, Who was the first Muslim women ruler of Delhi? ದೆಹಲಿಯ ಮೊದಲ ಮುಸ್ಲಿಂ ಮಹಿಳಾ ಆಡಳಿತಗಾರ ಯಾರು? ಒಂದನೇ ಆಪ್ಷನ್ ಚಾಂದ್ ಬೇಬಿ, ಎರಡನೇ ಆಪ್ಷನ್ ರಜಿಯಾ ಸುಲ್ತಾನ್, ಮೂರನೇ ಆಪ್ಷನ್ ನೂರ್ ಜಹಾನ್, ನಾಲ್ಕನೇ ಆಪ್ಷನ್ ಬೇಗಂ ಹಜರತ್ ಮಹಲ್. ಸರಿ ಉತ್ತರ ಎರಡು, ರಜಿಯಾ ಸುಲ್ತಾನ್. ಹದಿನೈದನೇ ಪ್ರಶ್ನೆ, The air that contains moisture its the full capacity. ಅದರ ಪೂರ್ಣ ಸಾಮರ್ಥ್ಯಕ್ಕೆ ತೇವಾಂಶವನ್ನು ಹೊಂದಿರುವ ಗಾಳಿ. ಒಂದನೇ ಆಪ್ಷನ್ ರಿಲೇಟಿವ್ ಹ್ಯುಮಿಡಿಟಿ, ಎರಡನೇ ಆಪ್ಷನ್ ಸ್ಪೆಸಿಫಿಕ್ ಹ್ಯುಮಿಡಿಟಿ, ಮೂರನೇ ಆಪ್ಷನ್ ಅಬ್ಸಲ್ಯೂಟ್ ಹ್ಯುಮಿಡಿಟಿ, ನಾಲ್ಕನೇ ಆಪ್ಷನ್ ಸ್ಯಾಚುರೇಟೆಡ್ ಏರ್. ಸರಿ ಉತ್ತರ ನಾಲ್ಕು, ಸ್ಯಾಚುರೇಟೆಡ್ ಏರ್.